ಒಂದ್ ಕಡೆ ಮತಗಳತನ ಆಗಿದೆ ಅಂತ ಹೇಳ್ತಾ ಇದ್ದಾರೆ ಸರ್. ನಿನ್ನೆ cm ibrahim ಅವರು ನೀವು ಬಾದಾಮಿ ಕ್ಷೇತ್ರದಲ್ಲಿ ಗೆದ್ದಿದ್ದು 3000 ಮತವನ್ನ ಖರೀದಿ ಮಾಡಿದ್ದು ನಾವು, ಸೊ ಹೀಗಾಗಿ ಸಿದ್ದರಾಮಯ್ಯ ಗೆದ್ದಿದ್ದು ಅಂತ ಹೇಳಿ ಹೇಳಿದ್ದಾರೆ ಸರ್.
ಯಾರು
ಇಬ್ರಾಹಿಂ ಅವರು ಭಾಷಣ ಮಾಡ್ತಾ ಹೇಳಿದ್ದಾರೆ ಸರ್, 3000 ಓಟ ಖರೀದಿ ಮಾಡಿದ್ದು ಅಂತ.
ಭಾಷಣ ಮಾಡ್ತಾ ನಿನ್ನೆ ಮೈಸೂರಿನಲ್ಲಿ.
ಇಬ್ರಾಹಿಂ ಏನ್ ನಮ್ಮ ಪಾರ್ಟಿಲಿ ಇದಾರ ಅವರು?
ಅಲ್ಲ ಸರ್, ನಿಮ್ ಜೊತೆ ಇದ್ದವರಲ್ಲ ಸರ್ ಅವಾಗ ಅಂತ 2018 ಚುನಾವಣೆಯಲ್ಲಿ ಅವರೇ ತಲೆ
ಬೇರೆ ಜೊತೆಲಿ ಬೇರೆ, I don't know. ನಾನು ಹೋಗಿರೋದು ಒಂದೇ ದಿನ, ನಾಮಿನೇಷನ್ ಹಾಕಕ್ ಒಂದಿನ ಹೋಗಿದ್ದೆ, ಕ್ಯಾಂಪೇನ್ ಮಾಡಕ್ ಒಂದಿನ ಹೋಗಿದ್ದೆ ಅಷ್ಟೇ. ಅದ್ ಬಿಟ್ರೆ ನನ್ಗೇನ್ ಗೊತ್ತಿಲ್ಲ.
ಅದು ಕರೆಕ್ಟ್ ಆಗಿ
ಯಾಕ
ಸರ್
3000 ಅಂತಂದ್ರೆ
ಅಲ್ಲ 3000 ಅಂತ ಹೇಳಿದಾರೆ ಸರ್. 800ರಿಂದ 1000 ಓಟಲ್ಲಿ ಗೆಲ್ತಾರೆ ಅಂತ ಹೇಳಿದ್ದೆ, ಅದೇ ರೀತಿ ಗೆದ್ರು. ಸಿದ್ದರಾಮಯ್ಯ ಅವರು ಆ ದುಡ್ಡ 6 ತಿಂಗಳು ದುಡ್ಡ ಕೊಟ್ರು ಅಂತ ಹೇಳಿದಾರೆ ಸರ್.
1600 ಓಟ್ನಲ್ಲಿ ನಾ ಗೆದ್ದದ್ದು, 800ಅಲ್ಲ.
ಹೌದು ಸರ್. ಅಲ್ಲ ಅವ್ರು ಹೇಳಿದಂತೆ ಸರ್, ಅವ್ರು ಗೆಸ್ ಮಾಡಿದ್ರಂತೆ
ಅಲ್ಲ ಸರ್, ಅವರು ಆರೋಪ ಮಾಡಿರೋದು ಸರ್, 3000 ಓಟ್ನ ಖರೀದಿ ಮಾಡಿದ್ವಿ ನಾವು ಸಾಲ ಮಾಡಿ, 6 ತಿಂಗಳಾದ್ಮೇಲೆ ಸಿದ್ದರಾಮಯ್ಯನವರು ಆ ಸಾಲ ತೀರ್ಸಿದ್ರು ಅಂತ ಹೇಳಿದ್ದಾರೆ. ಭಾಷಣದಲ್ಲಿ ಅವ್ರು ಹೇಳಿದ್ದಾರೆ ಸರ್, ನಮ್ಮ ಮೈಸೂರಿನಲ್ಲಿ KSYU ನಲ್ಲಿ ಭಾಷಣ ಮಾಡ್ತಾ ಹೇಳಿದ್ದಾರೆ.
ಏನೇ ಮೈಸೂರಲ್ಲಿ ಸರ್.
ಗೊತ್ತಿಲ್ಲಪ್ಪ ನನಗೆ, ಇದು ಹೊಸ ವಿಚಾರ, ನನಗೆ ಗೊತ್ತೇ ಇಲ್ಲ.
ಸರ್, ವೋಟ್ ಟ್ಯಾಂಪರ್.
ಇಬ್ರಾಹಿಂ ಅಲ್ಲಿ ಇದ್ರು ಪಾಪ, ಅದು ಬೇರೆ ವಿಚಾರ. ಬಟ್ ನಾನು ಹೋಗಿದ್ದು ನಾಮಿನೇಷನ್ ಹಾಕಕ್ ಒಂದಿನ, ಕ್ಯಾಂಪೇನ್ ಒಂದಿನ ಹೋಗಿದ್ದೆ ಅಷ್ಟೇ.
ಅಲ್ಲ ಸರ್, ನಿಮ್ಗೆ ಗೊತ್ತಿಲ್ಲದೆ ಏನಾದ್ರು ಅವ್ರು ಖರೀದಿ ಮಾಡಿದ್ರ ಅಂತ ಅವ್ರು ಹೇಳೋದ್
ಇಲ್ಲ,
ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ, ಅವ್ರನ್ನೇ ಕೇಳ್ಬೇಕು ಅವ್ರು, ನನ್ಗೇನ್ ಗೊತ್ತಿಲ್ಲ.
ನೋಡಿದ್ರೆ ಅಷ್ಟೊಂದು ಅಥೆಂಟಿಕೇಟೆಡ್ ಆಗಿ.
ಇಲ್ಲ, ಎಲ್ಲಿ ಬೇಕಾದ್ರೂ ಬಂದು ಹೇಳ್ತೀನಿ ಅಂತ ಹೇಳಿ.
ಯಾವ್ದೇ ಭಯ ಇಲ್ಲ.
ಗೊತ್ತಿಲ್ಲಪ್ಪ, ನನಗೆ ಗೊತ್ತಿಲ್ಲ ಅಂತಂದ್ಮೇಲೆ ಪುನಃ ಅದನ್ನೇ ಕೇಳಿದ್ರೆ ಏನ್ ಪ್ರಯೋಜನ?
ಈಗ.